ಪ್ರಶಾಂತ್ ರಜಪೂತ್ ಅವರ ಹುಟ್ಟುಹಬ್ಬ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಸರೆ. ಮಹಾಯುದ್ಧ ಮಾಧ್ಯಮದ ಮುಖ್ಯ ಕಾರ್ಯನಿರ್ವಾಹಕರು, ಪಿಎಸ್ಆರ್ ಮಾನವ ಹಕ್ಕುಗಳ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಪ್ರಶಾಂತ್ ರಜಪೂತ್ ಅವರ ಹುಟ್ಟುಹಬ್ಬದ ನಿಮಿತ್ತ ಪಿಎಸ್ಆರ್ ಮಾನವ ಹಕ್ಕುಗಳ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಸದ್ದಾಂ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಹುದಲಿ ಗ್ರಾಮದ ಸರ್ಕಾರಿ ಕನ್ನಡ ಮಾದರಿ ಶಾಲೆಗೆ ಬುಕ್ಸ್ ಹಾಗೂ ಪೆನ್ನುಗಳನ್ನು ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಯುವಕದಲ್ಲಿ ಈ ಯುಗದಲ್ಲಿ ಹುಟ್ಟುಹಬ್ಬಗಳನ್ನು ವಿವಿಧ ರೀತಿಯಲ್ಲಿ ಆಚರಿಸ್ತಾರೆ. ಕೆಲವೊಬ್ಬರು ಕೇಕ್ ಕತ್ತರಿಸಿ ಮುಖಕ್ಕೆ ಸವರಿ ತಿನ್ನುವುದು ಬಿಟ್ಟು ವ್ಯರ್ಥ ಮಾಡುವುದು ಮತ್ತು ಪಟಾಕಿಗಳನ್ನು ಅಂಟಿಸುವುದು, ಹೀಗೆ ಅನೇಕ ರೀತಿಯಲ್ಲಿ ಆಚರಿಸ್ತಾರೆ. ಅಂಥವರ ನಡುವೆ ಸದ್ದಾಂ ತಹಶೀಲ್ದಾರ್ ಅವರು ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅನ್ನುವಂಥ ಉದ್ದೇಶದಿಂದ ಪುಸ್ತಕ ಹಾಗೂ ಪೆನ್ನುಗಳನ್ನು ವಿತರಿಸಿ ಸರಳವಾಗಿ ಆಚರಿಸುವ ಮೂಲಕ ಸಾರ್ವಜನಿಕರಲ್ಲಿ ಮಾದರಿಯಾಗಿದ್ದಾರೆ. ಶಿಕ್ಷಣ ಎನ್ನುವುದು ವಿದ್ಯಾರ್ಥಿಗಳ ಬದುಕಿನಲ್ಲಿ ಅತಿ ಮುಖ್ಯವಾದದ್ದು. ಈ ರೀತಿಯ ಒಳ್ಳೆಯ ಕೆಲಸಗಳು ಮಾಡಿದ್ದಕ್ಕಾಗಿ ಪಿಎಸ್ಆರ್ ಮಾನವ ಹಕ್ಕುಗಳ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ರಜಪೂತ್ ಅವರು ಸಾರ್ವಜನಿಕರಿಂದ ಒಳ್ಳೆಯ ಅಭಿಪ್ರಾಯ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ರಜಪೂತ್, ಮಾನವ ಹಕ್ಕುಗಳ ಕಾರ್ಯನಿರತ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಹಿಪ್ಪರಗಿ ಹಾಗೂ ಪಂಚಾಯಿತಿ ಬಾಬುಲ್ ಬಂಡಿ, ಗ್ರಾಮ ಪಂಚಾಯತ್ ಬಾಬುಲ್ ಬಂಡಿ, ಸಚಿನ್ ಬಡಗೇರ್, ಎಸ್ಡಿಎಂಸಿ ಅಧ್ಯಕ್ಷರಾದ ಬಾಬಾಜಾನ್ ಮುನ್ನೋಳಿ, ಉಪಾಧ್ಯಕ್ಷರಾದ ಶ್ರೀಮತಿ ವಿದ್ಯಾ ಕೊಳ್ಳಿ, ಅಪ್ಪಯ್ಯ ಮಾಳಗಿ, ಮುಸ್ಬಿ ಬಂಡಿ, ಸುಹಾಸಿನಿ ಕೋಳಿ, ಮುಖ್ಯ ಶಿಕ್ಷಕರಾದ ವೈಬಿ ಹೋಳಿ, ಶೋಭಾ ವಿವಿಪಿ ಕಣಬರ್ಗಿ, S T Padmanavar, S P Dembri, B P Vannur, S K Mangalagatte, J S Kuri, N L Maragi, Santosh Kumar, R T I Javali, V S Madikeshwar, M B Malagi ಹಾಗೂ ಮುದ್ದು ವಿದ್ಯಾರ್ಥಿಗಳು ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾಲ್ಕು ಜನ ಮುಂದೆ ಕುತ್ಕೊಳ್ರಿ ಫಸ್ಟ್. ಸದ್ದಾಂ ತಹಸೀಲ್ದಾರ್ ಅವರೇ, ಮಲ್ಲಿಕಾರ್ಜುನ್ ಹಿಪ್ಪರಗಿ ಅವರೇ, ಇಬ್ರಾಹಿಂ ತಹಸೀಲ್ದಾರ್ ಅವರೇ, ಕಾಸಿಂ ಪಲ್ಲಿಯವರೇ ಹಾಗೂ ಮೀರಾ ಸಾಬ್ ಮುಲ್ಲಾ ಇವರೆಲ್ಲರಿಗೂ ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತವನ್ನ ಕೋರಲು ಬಂದಿದ್ದಾರೆ ನಮ್ಮ ಸಹೋದ್ಯೋಗಿಯಾಗಿರುವಂತಹ ಸಂತೋಷ್ ಕುಮಾರ್ ಆರ್ಗೋಡ್. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ನೀಡಿ. If you plant for one year, plant rice. If you plant for ten years, plant trees.
If you plan for hundred years, educate children ಎಂಬ ಎನ್ನುವಂತಹ ಕನ್ಫ್ಯೂಸಿಯಸ್ ಅವರ ಮಾತಿನಂತೆ ನಾವು ಶಿಕ್ಷಣವನ್ನು ಕೊಟ್ಟಾಗ ಮಕ್ಕಳ ಬಾಳು ಬೆಳಕಾಗುತ್ತದೆ. ಆ ಮಕ್ಕಳಿಗೋಸ್ಕರವಾಗಿ ತಮ್ಮ ತಮ್ಮ ತಮ್ಮಲ್ಲಿರುವಂತಹ ಉದಾರ ಮನೋಭಾವದ ಮೂಲಕ ನೋಟ್ಬುಕ್ಗಳನ್ನು ಮತ್ತು ಪೆನ್ನುಗಳನ್ನು ನೀಡುವುದರ ಮೂಲಕ ತಮ್ಮೆಲ್ಲರಿಗೂ ಪ್ರೋತ್ಸಾಹವನ್ನು ನೀಡಲು ಇವರು ಬಂದಿದ್ದಾರೆ. ಇವರ ಮೂಲಕ ಈಗ ನಿಮಗೆ ನೋಟ್ ಪುಸ್ತಕ ಮತ್ತು ಪುಸ್ತಕ ಪೆನ್ಗಳ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಸನ್ಮಾನ್ಯರು ನೆರವೇರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಇವರಿಗೆ ತಮ್ಮ ಉದಾರ ಮನೋಭಾವದ ಮೂಲಕ ಶೈಕ್ಷಣಿಕ ಪ್ರೋತ್ಸಾಹವನ್ನು ನೀಡಲು ನೋಟ್ ಪುಸ್ತಕ ಮತ್ತು ಪೆನ್ನುಗಳನ್ನು ನೀಡಲು ಬಂದಿರುವಂತಹ ತಮ್ಮೆಲ್ಲರಿಗೂ ತಮ್ಮ ಅಮೂಲ್ಯವಾದ ಪ್ರೋತ್ಸಾಹವನ್ನು ತಿಳಿಸುತ್ತಾ ನಿಮ್ಮ ಮೂಲಕ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗ್ರಾಮ ಪಂಚಾಯಿತಿಯ ರಾಹುಲ್ ಬಂಡಿಯವರೇ ಹಾಗೂ ಸಚಿನ್ ಬಡಿಗೇರವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಬಾಬಾಜಾನ್ ಮುನೋಳಿಯವರೇ ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂತಹ ಹೋಳಿ ಗುರುಮಾತೆಯರೇ ಹಾಗೂ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ಎಸ್ ಎನ್ ಮಾಸ್ಮಾಡಿ ಗುರುಗಳೇ ಹಾಗೂ ತಮ್ಮ ಶಿಕ್ಷಣ ಕ್ಷೇಮವನ್ನು ತೋರಿಸುವುದಕ್ಕೋಸ್ಕರ ಬಂದಿರುವಂತಹ.
ಚಪ್ಪಾಳೆ ಹೊಡಿತಾನೆ ಇರ್ರಿ. ಜೋರಾಗಿ ಹೊಡಿ. ಚಪ್ಪಾಳೆ ಹೊಡಿತಾ ಇರ್ಬೇಕು, ಆರ್ಬೇಕು ಒಳ್ಳೇದು.